ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಇದು ಮೀಡಿಯಾ ವಾಚ್, ನಾನು ಶಶಿಧರ್ ಭಟ್. ಇವತ್ತು ಸಹ ಬೆಳಗಿನ ಎಲ್ಲ ಪತ್ರಿಕೆಗಳ ಜೊತೆ ನಾನು ಬಂದಿದ್ದೇನೆ. ಸೊ ಎಲ್ಲರಿಗೂ ಶುಭ ಬೆಳಗು ಅಂತ ಕೋರುವಾಗ ಆ ಆಶಯ ಇದೆಯಲ್ಲ, ಅದು ನನಗೆ ಯಾವಾಗಲೂ ಸಂತೋಷ ಕೊಡುತ್ತೆ. ಬೇಕಾದವರಿಗೆ ಶುಭೋದಯ, ಶುಭ ಬೆಳಗು ಅಂತ ಹೇಳುವಂಥದ್ದು. ಯಾಕೆಂದರೆ what I believe in life ಗೊತ್ತಾ, ನಾವು ಬೇರೆಯವರಿಗೆ ಒಳ್ಳೆಯದನ್ನು ಬಯಸಿದರೆ ನಮಗೂ ಒಳ್ಳೆಯದಾಗತ್ತೆ ಅಂತ. ಆದ್ದರಿಂದ ಬಹುತೇಕ ಸಂದರ್ಭದಲ್ಲಿ ನಾನು ಕೆಟ್ಟ ಮಾತನ್ನು ಆಡಲ್ಲ. ನನ್ನ ಬೈಯುವವರಿರಲಿ, ನನ್ನ ಟೀಕಿಸುವವರಿರಲಿ, ನನ್ನನ್ನು ದ್ವೇಷಿಸುವವರಿರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಹೇಳೋದು ಬಹಳ ಸಹಜ. ಯಾಕಂದರೆ ನನಗೆ ಒಳ್ಳೆಯದಾಗಬೇಕು ಅಂತ, ನಾನು ಬೇರೆಯವರಿಗೆ ಒಳ್ಳೆಯದನ್ನು ಸದಾ ಬಯಸುವವನು ಅಂತ. ಇವತ್ತಿನ ಎಲ್ಲ ಪತ್ರಿಕೆಗಳು ನನ್ನ ಬಳಿ ಇದೆ. ನಾನು ಪತ್ರಿಕೆಗಳ ಬಗ್ಗೆ ಮಾತನಾಡುವಾಗ ಮಾಧ್ಯಮದಲ್ಲಿ ಬಂದ ಎರಡು ಸಂದರ್ಶನಗಳ ಬಗ್ಗೆ ನಾನು ಮಾತನಾಡಬೇಕು ಅಂತ ಅನಿಸುತ್ತೆ. ಒಂದು, ಅರ್ನಬ್ ಗೋಸ್ವಾಮಿಯವರು ಗೃಹ ಸಚಿವರನ್ನು ಸಂದರ್ಶಿಸಿದ್ದು, ಅಮಿತ್ ಶಾ ಅವರನ್ನು. ಆ ಸಂದರ್ಶನ ಬಹಳ, ಅದರ ಬಗ್ಗೆ ಮಾತನಾಡಬೇಕು. ಇನ್ನೊಂದು ಸಂದರ್ಶನ ಕರಣ್ ಥಾಪರ್ ಅವರು ನಡೆಸಿದ ಸಂದರ್ಶನ. ಅದು ಅದು ಭಾರತದ ಏನು ಈ ಸ್ಟ್ರಾಟಜಿಸ್ಟ್ಗಳೇನಿದ್ದಾರೆ, ಪ್ರಶಾಂತ್ ಕಿಶೋರ್ ಅವರು ಅದ್ಭುತವಾದ ಸ್ಟ್ರಾಟಜಿಸ್ಟ್, ಅವರ ಜೊತೆ ನಡೆಸಿದ. ಇವೆರಡರ ಬಗ್ಗೆ ನಾನು ಮೊದಲು ಮಾತಾಡೋದಕ್ಕೆ ಇವತ್ತು ಇಷ್ಟಪಡ್ತೀನಿ. ಅರ್ನಬ್ ಗೋಸ್ವಾಮಿ ಅವ್ರು ಹೇಗೆ ಅಂತಂದರೆ ಮಹಾನ್ ಅಗ್ರೆಸಿವ್ ಪತ್ರಕ ಪತ್ರಕರ್ತರು, ಆದರೆ ಸೆಲೆಕ್ಟಿವ್ ಆದದ್ದು. ಅವರು ಯೂಸ್ವಲಿ ಯಾರೆದುರು ತಲೆ ಬಗ್ಗಲ್ಲ, ಎಕ್ಸೆಪ್ಟ್ ಬಿ ಜೆ ಪಿಯ ಪ್ರಮುಖ ನಾಯಕರನ್ನ ಬಿಟ್ಟು. ಅವರು ಮೋದಿ ಹತ್ರ ಮಾತನಾಡುವಾಗ ಬಹಳ ತಲೆ ತಗ್ಗಿಸಿ ಮಾತನಾಡ್ತಾರೆ. ಹಾಗೆಯೇ ಅಮಿತ್ ಶಾ ಅವ್ರ ಹತ್ರ ಮಾತನಾಡಬೇಕಾದ್ರೆ ಅಮಿತ್ ಜಿ ಹೀಗಿರಬಹುದಾ ಅಂತ ಒಂದು ಸಂದರ್ಶನದಲ್ಲಿ ಹಲವು ರೀತಿಯ ಸಂದರ್ಶನಗಳಿವೆ. ಒಂದು ಸಜೆಸ್ಟಿವ್ ಕಶ್ ಕ್ವಶನನ್ನು ಕೇಳುವಂಥದ್ದು. ಅದು ಒಬ್ಬ ಪತ್ರಕರ್ತರಾದವನು ಯಾರು ಪೇಡ್ ಆಗಿರ್ತಾರೆ ಅವರು ಸಜೆಸ್ಟಿವ್ ಕ್ವಶನ್ನ ಕೇಳ್ತಾ ಹೋದರೆ ಇಂಥ ಉತ್ತರವನ್ನು ಬಯಸಿ ಕೇಳುವಂಥದ್ದು. ಆ ಉತ್ತರವನ್ನು ಈಗ ಫಾರ್ ಎಕ್ಸಾಂಪಲ್ಲು ನೀವು ಮಾತನಾಡುವಾಗ ಮೋದಿ ಹತ್ರ ವಿಷಯ ಏನಂತ ಕೇಳೋದು, ಕಾಂಗ್ರೆಸ್ನ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಇಟ್ಕೊಳ್ಳಿ, ಕಾಂಗ್ರೆಸ್ ನಾಯಕರನ್ನ ದಡ್ರು ಅಲ್ವಾ ಅನ್ನೋದು, ಅವರು ಮೂರ್ಖರು ಅಲ್ವಾ, ಅವನು ಹೌದು ಅಂತಾರೆ. This called a suggestive question. ಈತ ಮಹಾನ್ ದುಷ್ಟ ಅಲ್ವಾ ಅನ್ನೋದು. ಅಂದರೆ ಅವರ ಪ್ರಶ್ನೆಯಲ್ಲಿ ಒಂದು ಉತ್ತರದ ಸೂಚನೆ ಇರುತ್ತೆ ಅನ್ನುವಂಥದ್ದು.
ಅದು ಬಹಳಷ್ಟು ಪತ್ರಕರ್ತರು ಈ ಸಜೆಸ್ಟಿವ್ ಪತ್ರಕರ್ತರಾಗಿರ್ತಾರೆ. ಅವರು ಸಜೆಸ್ಟಿವ್ ಕ್ವೆಶನನ್ನು ಕೇಳಿರ್ತಾರೆ. ಯಾಕೆಂದರೆ ಸಂದರ್ಶನ ನಡೆಯುವುದಕ್ಕಿಂತ ಮೊದಲು ಅವ್ರು ಮಾತಾಡಿರ್ತಾರೆ ಅಂತ ಹೇಗಿರಬೇಕು ಏನು ಅಂತ. ನೀವು ಹೀಗೆ, ನಾನು ಹೀಗೆ ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಹೇಳಿ ಅಂತ. ಇಂತಹ ಅಯೋಗ್ಯ ಪತ್ರಕರ್ತರ ಇವತ್ತು ಸಂಖ್ಯೆ ಜಾಸ್ತಿ. ಸೊ ನಾನು ಈ ಒಂದು ಇಂಟರ್ವ್ಯೂ ಗೃಹ ಸಚಿವರ ಅಮಿತ್ ಶಾ ಅವರ ಸಂದರ್ಶನ ಮಾಡಿದ್ದು ಅರ್ನಬ್ ಅವರು. ಸ ಸಂದರ್ಶನ ಮಾಡೋದಕ್ಕೆ ಕಾರಣಗಳು ಏನು ಅಲ್ಲ ಅನ್ನೋದು ಬೇರೆ ಪ್ರಶ್ನೆ. ಇಡೀ ಒಂದು ಸಂದರ್ಶನದಲ್ಲಿ ಸಜೆಸ್ಟಿವ್ ಕ್ವಶನ್ಸ್ ಇದ್ದು, ಅವರು ಚೀನಾದ ಬಗ್ಗೆ ಮಾತನಾಡುವಾಗಲಿ ಪ್ರಶ್ನೆ ಕೇಳುವಾಗಲಿ ಪ್ರತಿಯೊಂದು ಕೂಡ ಒಂದು ರೀತಿಯ ಭಕ್ತರೋಪಾದಿಯಲ್ಲಿ ಅವರು ಮಾತನಾಡ್ತಾ ಇದ್ದರು. ಬಹಳ ನಯ ವಿನಯ, ಅದು ಯೂಸ್ವಲಿ ಅರ್ನಬ್ ಅವರಿಗೆ ನಯ ವಿನಯ ಇಂಥದ್ದೆಲ್ಲ ಸ್ವಲ್ಪ ದೂರ ಅವರಿಗೆ. ಅದರ ಜೊತೆಗೆ ವ್ಯಂಗ್ಯ ಇಲ್ಲ. ಒಬ್ಬ ಪತ್ರಕರ್ತನಾದವನಿಗೆ ಒಂದು ವ್ಯಂಗ್ಯ ಕೂಡ ಇರಬೇಕು. ಅವನಿಗೆ ವ್ಯಂಗ್ಯವಾಗಿ ಮಾತನಾಡೋದು ಗೊತ್ತಿರಬೇಕು, ವ್ಯಂಗ್ಯವಾಗಿ ಟೀಕಿಸೋದು ಗೊತ್ತಿರಬೇಕು, ನಗದು ಗೊತ್ತಿರಬೇಕು, ತಮಾಷೆ ಮಾಡೋದು ಗೊತ್ತಿರಬೇಕು. ಇದೆಲ್ಲ ಒಂದು ಮಿಕ್ಸ್ ಆಗಿರ್ಬೇಕು. ಒಬ್ಬ ರಾಜಕಾರಣಿ ಕೂಡ ಒಂದು ತಮಾಷೆ ಅನ್ನೋದು ಗೊತ್ತಿರಬೇಕು. ಸರ್ವಾಧಿಕಾರಿಗಳಿಗೆ ಮಾತ್ರ ತಮಾಷೆ ಮಾಡೋಕ್ಕೆ ಬರಲ್ಲ. ಯೂಸ್ವಲಿ ಎಲ್ಲ ಸರ್ವಾಧಿಕಾರಿಗಳು ಭಾಳ ಗಂಭೀರವಾಗಿರ್ತಾರೆ. ಓಕೆ, ನನಗೆ ಅಮಿತ್ ಶಾ ಅವರು ಹೇಳಿದ ಮಾತುಗಳು ಅದು ಇದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ನನಗೆ ಭಾಳ ಮುಖ್ಯ ಆದದ್ದು ಇಡೀ ಸಂದರ್ಶನದಲ್ಲಿ ಅಮಿತ್ ಶಾ ಹೇಳಿದ್ದು ಕೇಂದ್ರ ಸರ್ಕಾರವನ್ನು ಮೋದಿ ಸರ್ಕಾರ ಅಂತ. ತಪ್ಪಲ್ಲ, ಅದು ಮೋದಿ ಸರ್ಕಾರವೇ. ಆದರೆ ಮೋದಿ ಸರ್ಕಾರ ಬಿ ಜೆ ಪಿ ಸರ್ಕಾರ ಅಲ್ವಾ ಅದು? ನೀವು ಮೋದಿ ಸರ್ಕಾರ ಮತ್ತು ಬಿ ಜೆ ಪಿ ಸರ್ಕಾರದ ನಡುವೆ ಇರುವ ವ್ಯತ್ಯಾಸಗಳು ಯಾವುವು? ಅದು ಅಮಿತ್ ಶಾ ಅವರಿಗೆ ಗೊತ್ತಿಲ್ಲವೋ ಅಥವಾ ಉದ್ದೇಶಪೂರ್ವಕವಾಗಿ ಇದನ್ನು ಮೋದಿ ಸರ್ಕಾರ ಅಂದರೆ ಭಾಳ ಸ್ಪಷ್ಟವಾಗಿ ನೀವು ಬಿ ಜೆ ಪಿ ಸರ್ಕಾರ ಅಂದಾಗ ಅಲ್ಲಿ ಇಡೀ ಪಕ್ಷದ ಇನ್ವಾಲ್ವ್ಮೆಂಟ್ ಇರುತ್ತೆ. ಅದೇ ಮೋದಿ ಸರ್ಕಾರ ಅಂದಾಗ ಮೋದಿ ವ್ಯಕ್ತಿಗತವಾದದ್ದು. ಮೋದಿ ಸರ್ಕಾರ ಅನ್ನೋದೇನಿದೆ ಅದು ರಿಪ್ರೆಸೆಂಟ್ ಮಾಡೋದು ಬೇರೆ, ಬಿ ಜೆ ಪಿ ಸರ್ಕಾರ ಅನ್ನೋದು ರಿಪ್ರೆಸೆಂಟ್ ಮಾಡೋದು ಬೇರೆ. ಅಂದರೆ ಎರಡು ಸಾವಿರದ ಹದಿನಾಲ್ಕರ ನಂತರ ಪಕ್ಷಕ್ಕಿಂತ ವ್ಯಕ್ತಿ ಮುಖ್ಯವಾಗಿದ್ದಾರೆ ಅನ್ನೋದು ಸೂಚಕ ಕೊಡುತ್ತೆ. ಅಂದರೆ ಬಿ ಜೆ ಪಿ ಅನ್ನುವ ಪಕ್ಷಕ್ಕಿಂತ ಮೋದಿ ಅನ್ನುವರು ಮುಖ್ಯ ಅನ್ನೋದು ಈ ಮಾತು ಅದನ್ನು ಕಮ್ಯುನಿಕೇಟ್ ಮಾಡುತ್ತೆ. ಇದನ್ನು ಅರ್ನಬ್ ಕೇಳ್ಬೋದಾಗಿತ್ತು ಅಲ್ವಾ? ಇದು ಬಿ ಜೆ ಪಿ ಸರ್ಕಾರ, ನೀವು ಬಿ ಜೆ ಪಿ ಹೆಸರನ್ನೇ ಹೇಳದೆ ಮೋದಿ ಸರ್ಕಾರ ಅಂತ ಹೇಳ್ತಿದ್ದೀರಲ್ವ? ಅಂದರೆ ಮೋದಿಯವರು ಬಿ ಜೆ ಪಿ ಪಕ್ಷಕ್ಕಿಂತ ದೊಡ್ಡವರ ಅಂತ. ಈ ಪ್ರಶ್ನೆಗೆ ಸಂಘ ಪರಿವಾರದ ಉತ್ತರ ಕೊಡಬೇಕು, ಈ ಪ್ರಶ್ನೆಗೆ ಬಿ ಜೆ ಪಿ ಕಟ್ಟದವರು ಉತ್ತರ ಕೊಡಬೇಕು, ಈ ಪ್ರಶ್ನೆಗೆ ಬಿ ಜೆ ಪಿಯ ಬಾಲಂಗೋಚಿಗಳು ಉತ್ತರ ಕೊಡಬೇಕು, ಈ ಏನು ಜನತಾಂತ್ರಿಕ ವಿಧಿವಿಧಾನಗಳು ಬಿ ಜೆ ಪಿಯಲ್ಲಿವೆ ಅಂತ ಹೇಳುವವರು ಇದಕ್ಕೆ ಉತ್ತರ ಕೊಡ್ಬೇಕಲ್ವಾ?
ಅಂದರೆ ಪಕ್ಷ ರಾಜಕಾರಣ ವ್ಯಕ್ತಿಗತ ರಾಜಕಾರಣವಾಗಿ ಬದಲಾಗುವ ಬಗೆ ಅಂತ. ಅದು ಎಲ್ಲ ಸರ್ವಾಧಿಕಾರಿಗಳು ಆಗುವುದು ಹೀಗೆ. ಸರ್ವಾಧಿಕಾರಿಗಳು ಯಾವತ್ತೂ ಕೂಡ ಪಕ್ಷಕ್ಕಿಂತ ತಾವು ಮುಖ್ಯ ಅಂತ ಪರಿಗಣಿಸ್ತಾರೆ. ಅವರು ಅದೇ ರೀತಿ ವರ್ತನೆ ಮಾಡ್ತಾ ಹೋಗ್ತಾರೆ. ನನಗೆ ಕಂಡಿದ್ದು ಅದೇನೆ. ಅಮಿತ್ ಶಾ ಇಡೀ ಅವರ ಮಾತಿನಲ್ಲಿ ಮೋದಿಯ ಭಜನೆ ಇತ್ತು. ಅವರು ಒಬ್ಬ ಮೋದಿ ಸರ್ಕಾರ, ಆದರೆ ಅವರ ಅಮಿತ್ ಶಾ ಅವರ ಮಾತಿನಲ್ಲಿದ್ದ ಎಂದ ಎಂದಿನ ಆ ಒಂದು ಅಗ್ರೆಸಿವ್ನೆಸ್ಸು ಇರಲೇ ಇಲ್ಲ. ನಾನು ಅದನ್ನು ಗಮನಿಸಿದ್ದು. ನಂತರ ಅವರು ಇನ್ನೊಂದು ಮಾತು, ಇನ್ನೊಂದು ಪ್ರಶ್ನೆಗೆ, ಅಮಿತ್ ಶಾ ತಣ್ಣಗಾಗಿದ್ದಾರೋ ಕೇಂದ್ರ ಸರ್ಕಾರ ತಣ್ಣಗಾಗಿದ್ದಾರೋ ಗೊತ್ತಿಲ್ಲ ನನಗೆ, ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾರೆ. ಪಾಕಿಸ್ತಾನವನ್ನು ಬಯಸಬೇಕು ಅನ್ನೋದು ಸಾಧಾರಣವಾಗಿ ಈ ಎಲ್ಲ ನ್ಯಾಷನಲಿಸ್ಟ್ ಪತ್ರಕರ್ತರ ಒಂದು ಒಂದು ಮೂಲಭೂತ ಗುಣಧರ್ಮ, ಇನ್ಕ್ಲೂಡಿಂಗ್ ಅರ್ನಬ್ ಗೋಸ್ವಾಮಿ. ಅರ್ನಬ್ ಕ ಏನು ಹೇಳ್ತಾರೆ ಅಂತ ಅಂದರೆ, ಏನು ಪಾಕಿಸ್ತಾನದ ಪ್ರಧಾನಿ ಇಮ್ರಾನ್ ಖಾನ್ ಅವರು ಏನು ಟ್ವೀಟ್ ಮಾಡ್ತಾ ಬಂದಿದ್ದಾರೆ ಇತ್ತೀಚಿನ ದಿನಗಳಲ್ಲಿ, ಅದನ್ನ ಪ್ರಸ್ತಾಪ ಮಾಡ್ತಾರೆ. ಮಾಡಿ ಇನ್ನೊಂದು ಕ್ವಶನನ್ನು ಕೇಳ್ತಾರೆ. ನಾನು ಅದೇ ಸೆನ್ಸಿಟಿವ್ ಕ್ವಶನ್ ಅಂತ ಹೇಳಿದ್ದು, ನೀವು ಪಾರ್ಲಿಮೆಂಟ್ನಲ್ಲಿ ಪಿ ಒ ಕೆ ಭಾರತದ್ದು, ಪಾಕ್ ಆಕ್ಯುಪೈಡ್ ಕಾಶ್ಮೀರ ಏನಿದೆ, ಪಾಕಿಸ್ತಾನದ ಬಳಿ ಇರುವ ಕಾಶ್ಮೀರ ಭಾಗ ಭಾರತದ್ದು ಅಂತ ಏನು ನೀವು ಹೇಳಿದ್ದೀರಿ, ಆ ಮಾತಿನಿಂದಲೇ ಇಮ್ರಾನ್ ಖಾನಿಗೆ ಸಿಟ್ಟು ಬಂದಿದೆ, ಅದರಿಂದನೇ ಅವರು ಒಂಥರ ನಿಮ್ಮನ್ನು ದ್ವೇಷಿಸ್ತಾರೆ, ಕಾತಿರ್ತಾರೆ ಅಂತ ಒಂದು ರೀತಿ ಕ್ವಶನ್ ಕೇಳ್ತಾರೆ. ಅಮಿತ್ ಶಾ ಒಂದು ಮಾತನ್ನು ಅದು ಕೇಳ್ತಾರೆ. ಅದು ಕೇಳಿಬಿಟ್ಟು ಇಮ್ರಾನ್ ಇನ್ನೊಂದು ಟ್ವೀಟ್ ಇದೆ, ಭಾರತ ಪಾಕಿಸ್ತಾನದ ಜೊತೆ ಯುದ್ಧ ಮಾಡುವುದಕ್ಕೆ ಸನ್ನದ್ಧವಾಗಿದೆ ಅನ್ನುವ ಅರ್ಥದಲ್ಲಿ ಇಮ್ರಾನ್ ಖಾನ್ ಮಾಡಿದ ಟ್ವೀಟ್ ಏನಿದೆ, ಆ ಟ್ವೀಟ್ಗೆ ಪ್ರತಿಕ್ರಿಯೆ ಇದೆಲ್ಲ ಕೇಳಿ ಕೇಳ್ತಾರೆ. ಆಗ ಅಮಿತ್ ಶಾ ಹೇಳ್ತಾರೆ, ಪಿ ಒ ಕೆ ಬಗ್ಗೆ ಮಾತನಾಡಲ್ಲ, ಪಾಕ್ ಆಕ್ಯುಪೈಡ್ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಅಂತ ಹೇಳಲ್ಲ, ಅದನ್ನು ಮತ್ತೆ ಕಿತ್ಕೋತೀವಿ ಅಂತನ್ನಲ್ಲ, ಯಾವ ಮಾತನ್ನು ಆಡದೆ ಭಾರತ ಯಾವತ್ತೂ ಕೂಡ ಆಕ್ರಮಣಶೀಲ ಮನಸ್ಥಿತಿಯನ್ನು ಹೊಂದಿಲ್ಲ, ನಾವು ಬೇರೆ ದೇಶದ ಮೇಲೆ ಆಕ್ರಮಣ ಮಾಡಲಾರೆವು, ಆದರೆ ನಮ್ಮ ದೇಶದ ನಮ್ಮ ಭೂಮಿಯನ್ನು ಯಾರು ಕಬಳಿಸಕ್ಕೆ ಬಂದರೆ ಅದನ್ನು ನಾವು ಬಿಡಲ್ಲ ಅಂತಾರೆ. ಹಾಗೆಯೇ ಇದೇ ರೀತಿಯ ಮಾತನ್ನು ಚೀನಾ ಕುರಿತು ಹೇಳ್ತಾರೆ. ಅಮಿತ್ ಶಾ ಬದಲಾದ್ರ, ಅಮಿತ್ ಶಾ ಶಕ್ತಿಗುಂದ್ರ, ಅಮಿತ್ ಶಾ ಅವರ ಧೈರ್ಯ ಹೊರಟೋಯ್ತಾ, ಅಮಿತ್ ಶಾ ಅವರಿಗೆ ವಾಸ್ತವದ ಅರಿವಾಯ್ತಾ? ಅಮಿತ್ ಶಾ ಅವರಿಗೆ ವಾಸ್ತವದ ಅರಿವಾಗಿರಬೇಕು, ಆದರೆ ಅರ್ನಬ್ ಗೋಸ್ವಾಮಿ ಅವರಿಗೇನು ವಾಸ್ತವದ ಅರಿವಾದಂತೆ ಕಾಣಲ್ಲ. ಅದೇ ನ್ಯಾಷನಲಿಸ್ಟ್ ಅನ್ನುವ ಹೆಸರಿನಲ್ಲಿ ಮುಬ್ಬಕ್ತಿಯ ಮಾತುಗಳು ಬಂದು, ಅದೆಲ್ಲದಕ್ಕಿಂತ ಪಾಪ ಆ ನಮ್ರತೆ ರೀ, ಅಬ್ಬಬ್ಬ ಎಷ್ಟು ನಮ್ರರಾಗಿ ಅಮಿತ್ ಶಾ ಎದುರು ಅಯ್ಯೋ, ಹಳೆ ಕಾಲದಲ್ಲಿ ಸ್ಕೂಲ್ ಟೀಚರ್ ಎದುರುಗಡೆ ಮಕ್ಕಳು ಕೂತ್ಕೊತಿದ್ವಲ್ವ, ಭಯಭಕ್ತಿಯಿಂದ ಕೂತ್ಬಿಟ್ಟು ಎಲ್ಲರೂ ಕ್ವಶನ್ ಕೇಳಿದ್ರೆ ಕೇಳೋ ಬೇಡವೋ ಕೇಳೋ ಬೇಡವೋ ಅನ್ನೋ ರೀತಿ ಇರ್ತಿತ್ತಲ್ವ, ಆ ರೀತಿ ಅರ್ನಬ್ ಕೂತಿದ್ರು. ಅರ್ನಬ್ರ ಅಗ್ರೆಸಿವ್ನೆಸ್ ಹೊರಟೋಗಿತ್ತು ಅನ್ನೋದು. ಸೊ ಇನ್ನೊಂದು ನಾನು ನೋಡಿದ ಸಂದರ್ಶನದ ಮಾತು ಹೇಳಿದೆ ನಿಮಗೆ, ಕರಣ್ ಥಾಪರ್ ಅವರದ್ದು. ಅದು ಪ್ರಶಾಂತ್ ಕಿಶೋರ್ ತಮಗೆ ಗೊತ್ತಿರೋದು. ಪ್ರಶಾಂತ್ ಕಿಶೋರ್ ಈ ಇಲೆಕ್ಷನ್ ಸ್ಟ್ರಾಟಜಿಸ್ಟ್ ಏನಿದೆ ಅದರಲ್ಲಿ ನಂಬರ್ ಒನ್ ಅಂತ. ಅವರು ಎರಡು ಸಾವಿರದ ಹನ್ನೊಂದರಿಂದ ಮೋದಿ ಅವರ ಜೊತೆಗೆ ಇರ್ತಾರೆ. ಮೋದಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೆದ್ದು ಬರೋದಕ್ಕೆ ಅವರ ಕಾಂಟ್ರಿಬ್ಯೂಷನ್ ತುಂಬ ಇರುತ್ತೆ. ಅದಾದ ಮೇಲೆ ಅವರು ಅಧಿಕಾರಕ್ಕೆ ತಂದ ರಾಜಕಾರಣಿಗಳು ಹಲವರು. ಸೊ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರ ಜಯದಲ್ಲಿ ಇವರ ಸ್ಟ್ರಾಟಜಿ ವರ್ಕೌಟ್ ಆಗುತ್ತೆ. ಅದೇ ರೀತಿ ಬಿಹಾರದ ನಿತೀಶ್ ಕುಮಾರ್ ಅವರ ಜೊತೆಗಿನ ಇದು ಅವರ ಫೇಲ್ಯೂರ್ ಅಂತಂದರೆ ಉತ್ತರ ಪ್ರದೇಶ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ಗೆ ಅವರು ಸ್ಟ್ರಾಟಜಿ ಹೇಳ್ಕೊಡೋದಕ್ಕೆ ಅವ್ರ ಜೊತೆ ಒಪ್ಪಂದ ಮಾಡ್ಕೊಂಡಿದ್ರು, ಅದೊಂದೇ ಅವರು ಫೇಲ್ ಆಗಿದ್ದು ಅಂತ. ಸೊ ಪ್ರಶಾಂತ್ ಕಿಶೋರ್ ಭಾಳ ಜಾಣತನದ ಮಾತುಗಳನ್ನು ಆಡ್ತಾರೆ. Is so intelligent. Karan Thapar ಅಂಥವರೇನೆ ಅವ್ರನ್ನ ಸಿಕ್ಸಾಕೋಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದು. ಆದರೆ ಮೋದಿ ಅವರು ಇಡೀ ಇದರಲ್ಲಿ ಮೋದಿಯನ್ನು ಎಲ್ಲೂ ಟೀಕೆ ಮಾಡಲ್ಲ. ಮೋದಿಯ ಹಲವಾರು ಗುಣಗಳನ್ನು ಅವರು ಹೇಳ್ತಾ ಹೋಗ್ತಾರೆ. ಮೋದಿ ಅವರಿಗೆ ಕೇಳಿಸಿಕೊಳ್ಳುವ ಗುಣ ಇದೆ ಅನ್ನೋದು, ಅವರು ಅತ್ಯುತ್ತಮ ಕೇಳುಗ ಅನ್ನುವ ಮಾತನ್ನು ಅವರು ಹೇಳ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಭಾಳ ಗಮನಿಸಬೇಕಾದ್ದು ಪ್ರಶಾಂತ್ ಪ್ರಶಾಂತ್ ಕಿಶೋರ್ ಹೇಳಿದ್ದು ಅಂತ ನನಗೆ ಅನಿಸುತ್ತೆ. ಅದು ಒಂದು, ಮೋದಿಯವರ ರಾಜಕೀಯ ಅನುಭವವೇ ಅವರನ್ನು ಇವತ್ತು ಈ ಹಂತಕ್ಕೆ ತಂದಿದೆ ಅನ್ನೋ ಮಾತನ್ನು ಪ್ರಶಾಂತ್ ಕಿಶೋರ್ ಹೇಳ್ತಾರೆ. ಅದೇನು ಅದು? ಮೊದಲ ಹದಿನೈದು ವರ್ಷ ಅವರು ಸಾಮಾನ್ಯ ಕಾರ್ಯಕರ್ತರಾಗಿ ಇದ್ದುದು. ನಂತರದ ಹದಿನೈದು ವರ್ಷ ಸಂಘ ಪರಿವಾರದ ಸಂಘಟನೆಯಲ್ಲಿ ತೊಳೆದದ್ದು, ರಾಜಕೀಯ ಕಾರ್ಯಕರ್ತರಾದದ್ದು. ಅದಾದ ಮೇಲೆ ನಂತರದ ಹದಿನೈದು ವರ್ಷ ಅವರು ರಾಜಕಾರಣಿಯಾದದ್ದು. ಈ ಅನುಭವ ಏನಿದೆ ಇದಕ್ಕೆ ಸರಿಸಾಟಿಯಾದ ಇನ್ನೊಬ್ಬ ವ್ಯಕ್ತಿ ಭಾರತೀಯ ರಾಜಕಾರಣದಲ್ಲಿ ಇಲ್ಲ ಅನ್ನುವ ಮಾತನ್ನು ಪ್ರಶಾಂತ್ ಕಿಶೋರ್ ಹೇಳ್ತಾರೆ. ಈ ಮಾತನ್ನು ನಾನು ಒಪ್ಪುತ್ತೇನೆ. ಯಾಕೆಂದರೆ ನೀವು ಸಾಮಾನ್ಯ ಕಾರ್ಯಕರ್ತರಾಗಿದ್ದಂಥ ಸಂದ ಹದಿನೈದು ವರ್ಷಗಳ ಕಾಲ ಸಾಮಾನ್ಯ ಜನರ ಜೊತೆ ಇರುವ ಸಂಪರ್ಕ ಇದೆಯಲ್ಲ, ಅದು ಅತ್ಯದ್ಭುತವಾದ ಅನುಭವ. ಅವ್ರ ಜೊತೆ ನಿಮಗೆ ಸಾಮಾನ್ಯ ಜನರ ಭಾಷೆ ಗೊತ್ತಾಗ್ಬಿಡುತ್ತೆ, how to communicate ಅಂತ. ಮೋದಿಯವರಿಗೂ ಕೂಡ ಆ ಸಾಮಾನ್ಯ ಜನರ ಭಾಷೆ ಭಾಳ ಪರಿಪಕ್ವವಾಗಿ ಗೊತ್ತಿದೆ ಅವರಿಗೆ. ಸಾಮಾನ್ಯ ಜನ ಏನು ಇಷ್ಟಪಡ್ತಾರೆ, ಏನು ಇಷ್ಟಪಡಲ್ಲ, ಅವರ ಆಸೆ ಆಕಾಂಕ್ಷೆಗಳನ್ನು ಏನು, ಅದರ ಮೇಲೆ ನೀವು ಸ್ಟ್ರಾಟಜಿಯನ್ನು ವರ್ಕೌಟ್ ಮಾಡ್ಬೋದು. ಎರಡನೇದು, ಅವರ ಹದಿನೈದು ವರ್ಷಗಳ ಆಡಳಿತದ ಅನುಭವ, ಅದು ಬಹಳ ಮುಖ್ಯವಾದ. ನಂತರ ಸಂಘಟನೆ. ಈ ಮೂರೂ ಸೇರಿ ಪರಿಪಕ್ವಗೊಂಡು ಮೋದಿ ರೂಪುಗೊಂಡದ್ದು ಅಂತ. ಸೊ ಆ ಕಾರಣಕ್ಕಾಗಿ ಮೋದಿ ಅನ್ಬೀಟೇಬಲ್ ಆಗಿದ್ದು ಅಂತ ಅವ್ರು ಇನ್ನೊಂದು ಮಾತನ್ನು ಪ್ರಶಾಂತ್ ಕಿಶೋರ್ ಆ ಸಂದ ಒಂದು ಆ ಸಂದರ್ಶನದಲ್ಲಿ ಹೇಳಿದ್ದು, ಇವತ್ತಿನ ರಾಜಕಾರಣಿಗಳಿಗೆ ಜನಸಂಪರ್ಕ ಅನ್ನುವುದು ಇಲ್ಲ ಅಂತ. ಅದು ಬಹಳ ಮುಖ್ಯವಾದ್ದು. ಈ ಕಾಂಗ್ರೆಸ್ನ ಮಹಾನ್ ದುರಂತ ಅಂದರೆ ಜನಸಂಪರ್ಕ ಇಲ್ಲದಿರುವುದೇ ಆಗಿದೆ. ಕಾಂಗ್ರೆಸ್ ಕೇಂದ್ರ ನಾಯಕತ್ವಕ್ಕೆ ಸಾಮಾನ್ಯ ಜನ ಏನಿದ್ದಾರೆ ಅವರ ಜೊತೆ ಸಂವಹನ ನಡೆಸುವುದಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದು ಬಹಳ ಮುಖ್ಯವಾದ್ದು. ಸೋನಿಯಾ ಗಾಂಧಿಗೆ ವಯಸ್ಸಾಗಿದೆ, ರಾಹುಲ್ ಗಾಂಧಿ ಯಂಗ್. ನಾನು ಬಹಳಷ್ಟು ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಒಬ್ಬ ರಾಜಕಾರಣಿಯಾದವನು ಮೊದಲು ದೇಶವನ್ನು ತಿಳಿದುಕೊಳ್ಬೇಕು, ಪರ್ಯಟನೆ ಮಾಡಬೇಕು, ದೇಶವನ್ನು ಸುತ್ತಬೇಕು, ಕೋಶವನ್ನು ಓದಬೇಕು, ಪುಸ್ತಕಗಳನ್ನು ಓದಬೇಕು. ಇವೆರಡು ಹವ್ಯಾಸ ಇದ್ದರೆ ಒಬ್ಬ ರಾಜಕಾರಣಿ ರೂಪುಗೊಳ್ಳೋದಕ್ಕೆ ಸಾಧ್ಯ. ಆದರೆ ಇವತ್ತಿನ ದಿನ ಓದು ಅನ್ನುವುದೇ ಇಲ್ಲ. ಪುಸ್ತಕ, ಇವರೆಲ್ಲ ಬಹುತೇಕ ಪುಸ್ತಕ ದ್ವೇಷಿಗಳಾಗಿದ್ದಾರೆ ಇವತ್ತಿನ ರಾಜಕಾರಣಿಗಳು. ಅವರು ಪುಸ್ತಕ ದ್ವೇಷಿಗಳಾಗಿದ್ದರಿಂದ ಅವರು ಸಂಪೂರ್ಣವಾಗಿ ಒಂಥರ ಕವರ್ಡ್ ಆಗಿದ್ದಾರೆ, ಕಳ್ಳರಾಗಿದ್ದಾರೆ, ನೀಚರಾಗಿದ್ದಾರೆ ಇವತ್ತಿನ ಬಹುತೇಕ ರಾಜಕಾರಣಿಗಳು. ಕಾಂಗ್ರೆಸ್, ನಾನು ಹೇಳಿದ ಹಾಗೆ ರಾಹುಲ್ ಗಾಂಧಿ ಮೊದಲು ದೇಶವನ್ನು ಪರ್ಯಟನೆ ಮಾಡಬೇಕಾಗಿತ್ತು. ಅವರು ಅವರ ಕುಟುಂಬದ ಇತಿಹಾಸ ತಿಳ್ಕೋಬೇಕಿತ್ತು ಮೊದಲು, ಭಾರತದ ರಾಜಕಾರಣವನ್ನು ಅರ್ಥ ಮಾಡ್ಕೋಬೇಕಾಗಿತ್ತು, ಭಾರತದ ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕಾಗಿತ್ತು, ಭಾರತದ ಪರಂಪರೆಯನ್ನು ಅರ್ಥ ಮಾಡ್ಕೋಬೇಕಾಗಿತ್ತು, ನಿಜವಾದ ಹಿಂದುತ್ವ ಅಂದರೆ ಏನು ಅನ್ನೋದು ಅರ್ಥ ಮಾಡ್ಕೋಬೇಕಾಗಿತ್ತು. ರಾಹುಲ್ ಗಾಂಧಿ ಆ ಆ ಗಾಂಭೀರ್ಯವನ್ನು ಬೆಳೆಸ್ಕೊಳ್ಳೇ ಇಲ್ಲ. ಯಾಕೆಂದರೆ ಜವಾಹರ್ಲಾಲ್ ನೆಹರೂರಿಂದ ನೀವು ತೆಗೆದುಕೊಳ್ಳಿ, ಜವಾಹರ್ಲಾಲ್ ನೆಹರು ಸ್ವಾತಂತ್ರ್ಯ ಹೋರಾಟದಲ್ಲಿ ಅಂಥ ಶ್ರೀಮಂತ ಕುಟುಂಬದಲ್ಲಿ ಬಂದರು, ಜೈಲಿನಲ್ಲಿದ್ದದ್ದು. ಮತ್ತು ಅವರ ಓದಿದೆಯಲ್ಲ, ಅವರು ಇಂದಿರಾ ಗಾಂಧಿಯವರಿಗೆ ಬರೆದ ಪತ್ರಗಳು ಜೈಲಿನಿಂದ ಇವತ್ತಿಗೂ ಕೂಡ ಬಹಳ ಭಾರತದ ಇತಿಹಾಸದ ಮೇಲೆ ಹೊಸ ಬೆಳಕು ಚೆಲ್ಲುವಂಥದ್ದು. ಸೊ ನೀವು ಅವರ ಪ್ಯಾಸೇಜ್ ಟು ಇಂಡಿಯಾ ಸೀರಿಯಲ್ ಕೂಡ ಬಂತು, ನೀವು ಅದನ್ನು ಓದಬೇಕು. ಇಡೀ ಭಾರತ ಹೇಗೆ ಬೆಳೆದು ಬಂತು, ಇಲ್ಲಿ ಇತಿಹಾಸ ಏನು ಅನ್ನೋದು ನೆಹರುಗೆ ಗೊತ್ತಿತ್ತು. ಆ ಗೊತ್ತಿರುವುದನ್ನು ಅವರು ಇಂದಿರಾ ಗಾಂಧಿಯವರಿಗೆ ಅದನ್ನು ಕೊಟ್ಟರು. ಇಂದಿರಾ ಗಾಂಧಿಯವರಿಗೂ ಈ ಎಲ್ಲ ನಾಯಕರ ಒಡನಾಟ ಇತ್ತು. ಸೊ ಆ ಕಾರಣಕ್ಕಾಗಿ ಇಂದಿರಾ ಗಾಂಧಿ ಕೂಡ ಈ ನೆಲದ ಜೊತೆ ಸಂಪರ್ಕ ಇತ್ತು. ಆದರೆ ಇದಾದ ಮೇಲೆ ರಾಜೀವ್ ಗಾಂಧಿ ಅನಿವಾರ್ಯವಾಗಿ ಪೈಲಟ್ ಆಗಿದ್ದವರು ರಾಜಕಾರಣಕ್ಕೆ ಬಂದದ್ದು, ಆದ್ದರಿಂದ ಅವರಿಗೆ ಸಂಪರ್ಕ ಇರಲಿಲ್ಲ ಅಂಥದ್ದು. ಅದಾದಮೇಲೆ ನೆಹರು ಕುಟುಂಬ ಸಂಪೂರ್ಣವಾಗಿ ಸಾಮಾನ್ಯ ಜೊತೆ ಸಂಪರ್ಕವನ್ನು ಕಳೆದುಕೊಂಡದ್ದು. ಬಟ್ಟಂಗಿಗಳ ಜೊತೆ, ಹೊಗಳು ಭಟ್ಟರ ಜೊತೆ ಅವರು ಸುತ್ತುವರೆದಿದ್ದು, ಕೋಟ್ರಿಗಳನ್ನು ನಿರ್ಮಿಸಿಕೊಂಡು ಜನರ ಜೊತೆ ಸಂಪರ್ಕ ಕಳ್ಕೊಂಡ್ಬಿಟ್ರು. ಆದರೆ ಮೋದಿ ಹಾಗಾಗೇ ಇಲ್ಲ.
ಮೋದಿ ಆ ಒಂದು ಸಂಘ ಪರಿವಾರದ ಕಾರ್ಯಕರ್ತರಾದಾಗಲೇ ಈ ಭಾರತದ ಜನರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋಕೆ ಮೋದಿಗೆ ಸಾಧ್ಯ ಆಯಿತು, ಗೊತ್ತಾಯಿತು. ಆ ಅದರ ಜೊತೆಗೆ ಕೇವಲ ಅದು ಮಾತ್ರ ಸಾಧ್ಯ ಆಗಿರಲಿಲ್ಲ, ಈ ಅನುಭವದ ಜೊತೆ ಒಬ್ಬ ಚಾಣಾಕ್ಷ ರಾಜಕಾರಣಿ ಅಂತ, ಅತ್ಯದ್ಭುತ ನಟ, ನಾಟಕಕಾರ ಅಂತ. ಅವರೇ ಸ್ಕ್ರಿಪ್ಟ್ ಬರಿಬಲ್ಲರು, ಅವರೇ ನಟಿಸಬಲ್ಲರು, ತಮ್ಮ ಬೇಕಾದ ಪಾತ್ರವನ್ನು ಅವರೇ ಆಯ್ಕೆ ಮಾಡ್ಕೋಬಲ್ಲರು. ಮೋದಿಗೆ ಇಂತಹ ಗುಣ ಇದೆ. ಅದರ ಜೊತೆಗೆ ಅವರು ಹದಿನೈದು ವರ್ಷಗಳ ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಸಂಘಟನಾಕಾರರಾಗಿ ಕೆಲಸ ಮಾಡಿದ್ದು. ಆ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದು ಮತ್ತು ಆಡಳಿತದ ಅನುಭವದಿಂದ ಅವರಿಗೆ ಯಾರಿಂದ ಯಾವ ಕೆಲಸ ಮಾಡಿಸ್ಕೋಬೇಕು ಅಂತ ಗೊತ್ತು. ಅದು ಕಾಂಗ್ರೆಸ್ ಇವತ್ತಿನ ನಾಯಕತ್ವ it is lacking ಅಂತ ನನಗೆ ಅನಿಸುತ್ತೆ. ಕಾಂಗ್ರೆಸ್ ನಾಯಕತ್ವ ಅದನ್ನು ಕಳೆದುಕೊಂಡಿದೆ. ಆದ್ದರಿಂದ ಈ ತಕ್ಷಣ ಮಾಡಬೇಕಾದ ದೇಶ ಪರ್ಯಟನ ಕೆಲಸವನ್ನು ಕಾಂಗ್ರೆಸ್ ನಾಯಕರು ಮಾಡಬೇಕು. ಈವನ್ನು ರಾಜ್ಯದಲ್ಲಿ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವ ಡಿ ಕೆ ಶಿವಕುಮಾರ್ ರಾಜ್ಯ ಪ್ರವಾಸವನ್ನು ಕೈಗೊಳ್ಳಬೇಕು, ಪಾದಯಾತ್ರೆ ಮಾಡಬೇಕು. ಜನರ ನಡುವಿನ ನೀವು ಸಂಪರ್ಕವನ್ನು ಕಳೆದುಕೊಂಡು ಅರಮನೆಯ ತುತ್ತ ತುದಿಯಲ್ಲಿ ಕುಳಿತುಕೊಂಡು ನೀವು ರಾಜಕಾರಣ ಇವತ್ತು ಮಾಡೋಕ್ಕಾಗಲ್ಲ. ಜನ ಇವತ್ತು ಹೆಚ್ಚು ಬುದ್ಧಿವಂತರಾಗಿದ್ದಾರೆ, ಹೆಚ್ಚು ಜಾಣರಾಗಿದ್ದಾರೆ, ಬಹುಬೇಗ ಅರ್ಥ ಮಾಡ್ಕೋತಾರೆ. ಮೊದಲನೇದಾಗಿ ಜನ ನಿಮ್ಮನ್ನು ನಂಬಬೇಕು. ಜನ ಕಾಂಗ್ರೆಸ್ಸನ್ನು ನಂಬುತ್ತಾ ಇಲ್ಲ, ಜನ ಕಾಂಗ್ರೆಸ್ ನಾಯಕತ್ವವನ್ನು ನಂಬ್ತಾ ಇಲ್ಲ. ಆದರೆ ಬಿ ಜೆ ಪಿಯ ಸುಳ್ಳನ್ನು ನಂಬಲ್ರು, ಮೋದಿಯ ಸುಳ್ಳನ್ನು ನಂಬಲ್ರು. ಯಾಕೆಂದರೆ ಮೋದಿ ಅಮಿತ್ ಶಾ ಅವ್ರಿಗೆ ನಂಬಿಸುವುದು ಗೊತ್ತು, ಆದರೆ ಅದು ಸುಳ್ಳು ಅಂತ ಹೇಳುವ ಶಕ್ತಿ ನಿಮಗಿಲ್ಲ. ಅದಕ್ಕೆ ಬಹುಮುಖ್ಯವಾದ ಕಾರಣ ಜನ ರಾಜಕಾರಣ ಅಥವಾ ಜನಪರವಾದ ರಾಜಕಾರಣವನ್ನು ಕಾಂಗ್ರೆಸ್ ಮಾಡದೇ ಇರುವಂಥದ್ದು. ಜನರ ನಡುವೆ ಕಾಂಗ್ರೆಸ್ ಓಡಾಡೇ ಇಲ್ಲ. ಕಾಂಗ್ರೆಸ್ ಜನರಿಂದ ದೂರ ಆಗಿ ಭಾಳಷ್ಟು ಕಾಲ ಆಗಿ ಹೋಗ್ಬಿಟ್ಟಿದೆ. ಆದ್ದರಿಂದ ಕಾಂಗ್ರೆಸ್ಗೆ ಮತ್ತೆ ಜನರ ಜೊತೆ ಸಂಪರ್ಕ ಬೇಕು. ಇದನ್ನು ಏನು ಪ್ರಶಾಂತ್ ಅವರು, ಪ್ರಶಾಂತ್ ಕಿಶೋರ್ ಅವರು ಅದ್ಭುತವಾಗಿ ನೆರೇಟ್ ಮಾಡ್ತಾರೆ ಇಡೀ ಭಾರತ ರಾಜಕಾರಣವನ್ನು. ಅವರು ಹೇಳ್ತಾರೆ, ಬಿಹಾರದ ಮುಖ್ಯಮಂತ್ರಿ ಏನಿದ್ದಾರೆ, ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಪಕ್ಷವನ್ನು ಬದಲಿಸಿದರೂ ಕೂಡ ಯು ಸಿ ಚುನಾವಣಾ ಸಂದರ್ಭದಲ್ಲಿ ಕೊಟ್ಟ ಭರವಸೆ ಏಳು ಅಂಶಗಳೇನಿತ್ತು ಅದರಿಂದ ಅವರು ಹೊರಬರೋದಕ್ಕೆ ಸಾಧ್ಯ ಆಗ್ತಿಲ್ಲ, ಆಗ್ ಆಗಲ್ಲ ಅನ್ನುವ ಮಾತನ್ನು ಅವರು ಹೇಳ್ತಾರೆ. ಅದರ ಜೊತೆಗೆ ಭಾರತೀಯ ರಾಜಕಾರಣದ ಬಗ್ಗೆ ಪ್ರಶಾಂತ್ ಕಿಶೋರ್ ಹೇಳಿದೆ ಇನ್ನೊಂದು ಮಾತು, ಇಲ್ಲಿ ಬಹುತೇಕ ರಾಜಕೀಯ ಪಕ್ಷಗಳು ಫ್ಲೆಕ್ಸಿಬಲ್ ಆಗಿವೆ ಅಂತ. ಅವರು ಬದ್ಧತೆ, ತಾತ್ವಿಕ ಬದ್ಧತೆ ಇಲ್ಲ. ಇವತ್ತು ಒಂದು ರೀತಿ ಇರ್ತಾರೆ, ನಾಳೆ ಒಂದು ರೀತಿ ಇರ್ತಾರೆ, ಆದರೆ ಜನ ಮಾತ್ರ ಬದ್ಧವರಾಗಿ ತಮಗೆ ವೋಟ್ ಮಾಡಬೇಕು ಅಂದ್ಕೋತಾರೆ.
But it won't work. ಜನರು ಹಾಗೆ ಬದ್ಧರಾಗಿರಲ್ಲ ಅಂತ ಇವತ್ತಿನ ರಾಜಕಾರಣದ ಬಹಳ ಮುಖ್ಯವಾದ ಒಂದು ಅಂಶ ಇದು ಅಂತ ನನಗೆ ಅನಿಸುತ್ತೆ. ಅಂದರೆ ರಾಜಕೀಯ ಪಕ್ಷಗಳು ಸೈದ್ಧಾಂತಿಕ ವಿಚಾರದಲ್ಲಿ ಹೆಚ್ಚು ಫ್ಲೆಕ್ಸಿಬಲ್ ಆಗಿವೆ ಅಂತ. ಅಂದರೆ ಬಲಪಂಥೀಯ ಪಕ್ಷಗಳು ಎಡಪಂಥೀಯವೂ ಆಗ್ತವೆ, ಎಡಪಂಥೀಯ ಪಕ್ಷಗಳು ಬಲಪಂಥೀಯ ಆಗ್ತವೆ, ಲೆಫ್ಟು ರೈಟು ಇರೋರು ಆ ಕಡೆ ಈ ಕಡೆ ಆಗ್ತಿರ್ತಾರೆ. ಬಟ್ ಜನ ಮಾತ್ರ ನೋ, you should be ಹೀಗಿರಬೇಕು ಅಂತ ಬಯಸ್ತಾರೆ, ಅದಾಗಲ್ಲ ಅಂತ. ಈ ಎರಡು ಸಂದರ್ಶನಗಳು ಭಾಳ ಮುಖ್ಯ ಅನ್ನಿಸ್ತು. ನೀವು ಸಾಧ್ಯ ಆದರೆ ನೋಡಿ. ನಾನು ಇವತ್ತಿನ ಯಾವುದೇ ಸುದ್ದಿ ಬಗ್ಗೆ ಮಾತಾಡಲ್ಲ, ಯಾಕಂದರೆ ನನಗೂ ನನಗೆ ಈ ಎರಡು ಸಂದರ್ಶನಗಳ ಬಗ್ಗೆ ತಮ್ಮ ಜೊತೆ ಮಾತನಾಡಬೇಕು ಅಂತ. ಮತ್ತೆ ಬರ್ತೀನಿ, ಇನ್ನೊಂದು ವಿಚಾರದ ಬಗ್ಗೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಅದೇ ಹೇಳಿದೆ, ಶುಭ ಬೆಳಗು ಎಲ್ಲರಿಗೂ ಒಳ್ಳೆಯದಾಗಲು ಅಂತ ನಾನು ಬಯಸ್ತೀನಿ. ಯಾಕೆಂದರೆ ನಾನು ಹಾಗೆ ಬಯಸಿದಾಗ ಮಾತ್ರ ನನಗೆ ಒಳ್ಳೆಯದಾಗುತ್ತೆ ಅನ್ನೋದು ನನಗೆ ಗೊತ್ತು. ನಮಸ್ಕಾರ.